Hi everyone, welcome to Manvitha vlogs.
Left left left. ಅಲ್ಲಿ ನೋಡಿರಿ, ಅಲ್ಲಿ ಹೋಗೋಣ.
ಇದು ನಮ್ಮ ಪಾರ್ಟ್ 2 ವಿಡಿಯೋ ಆಗಿರುತ್ತೆ ಗೋವಾದು, ಅಂದ್ರೆ ಸೌತ್ ಗೋವಾದು. ನನ್ನ ಹಳೆ ವಿಡಿಯೋದಲ್ಲಿ ಪಾರ್ಟ್ 1 ನಲ್ಲಿ ನಾನು ನಾರ್ತ್ ಗೋವಾ ಬಗ್ಗೆ ಕಂಪ್ಲೀಟ್ ನಾವೆಲ್ಲೆಲ್ಲಿ ಹೋಗಿದ್ವಿ ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೆ. ಈಗ ನೋಡಿ, ನಾವು ಕಲ್ಲಂಗೋಟ್ ಬೀಚ್ ಹತ್ರ ರೂಮ್ ಮಾಡಿದ್ದು. ಸೊ ಕಲ್ಲಂಗೋಟ್ ಬೀಚ್ ಇಂದ ಪಣಜಿಗೆ ಬೈಕ್ ಅಲ್ಲಿ ಬಂದ್ವಿ. ಅಂದ್ರೆ ಆಲ್ರೆಡಿ ಬೈಕ್ ರೆಂಟ್ ತಗೊಂಡಿದ್ವಿ ಅಲ್ವಾ ಮೊದ್ಲೇ, ಆ ಬೈಕ್ ಅಲ್ಲೇ ಬಂದು ಪಣಜಿಲಿ ಬೈಕ್ ನ ಬಿಟ್ಟು ಅಲ್ಲಿಂದ ಲೋಕಲ್ ಬಸ್ ಅಂದ್ರೆ ಗೌರ್ಮೆಂಟ್ ಗೋವಾ ಬಸ್ ಇಂದ ನಾವು ಮಡ್ಗಾನ್ಗೆ ಬಂದ್ವಿ. ನೀವ್ ಎಲ್ಲಿಗೆ ಹೋಗ್ಬೇಕು ಅಂದ್ರೂನು ಫಸ್ಟ್ ಮಡ್ಗಾನ್ಗೆ ಬರ್ಬೇಕು, ಅಲ್ಲಿಂದ ನೀವು ಸೌತ್ ಗೋವಾಗೆ ಹೋಗ್ಬೋದು ಅಂತ ಹೇಳ್ತಾರೆ. ಡೈರೆಕ್ಟ್ ಪೋಲಲಂಗೆ ಬಸ್ ಇರ್ಲಿಲ್ಲ. ಸೊ ನಾವೇನ್ ಮಾಡಿದ್ವಿ, ಅಲ್ಲಿಂದ ಬಸ್ ಅಲ್ಲಿ ಬಂದ್ವಿ. ನೀವು ಒಂದು ನಾರ್ತ್ ಗೋವಾಗ್ ಹೋಗ್ತೀರಾ ಅಂದ್ರೆ ಕಂಪ್ಲೀಟ್ ನಾರ್ತ್ ಗೋವಾನೇ ಟ್ರೈ ಮಾಡ್ಬೇಕು, ಇಲ್ಲ ಸೌತ್ ಹೋಗ್ತೀವಿ ಅಂದ್ರೆ ಕಂಪ್ಲೀಟ್ ಸೌತೇನೆ ಟ್ರೈ ಮಾಡ್ಬೇಕು. ಯಾಕೆ ಹೀಗೆ ಹೇಳ್ತಾ ಇದೀನಿ ಅಂದ್ರೆ, ನಾವು ನಾರ್ತ್ ಇಂದ ಸೌತ್ ಬರಕ್ಕೆ ನಮ್ಗೆ ಅರ್ಧ ದಿನನೇ ಆಗೋಯ್ತು. ಅಂದ್ರೆ ನಾವು ಮಧ್ಯಾಹ್ನ ಬಿಟ್ಟಿದ್ದು ಬರೋವರ್ಗುನು ಅಂದ್ರೆ ಮಧ್ಯಾಹ್ನ 2-2:30 ಇರ್ಬೋದೇನೋ ನಾವು ನಾರ್ತ್ ಗೋವಾ ಬಿಟ್ಟಿದ್ದು. ಸೊ ಬಂದಿದ್ದು ನಾವು ರೀಚ್ ಆಗಿದ್ದು ಪೋಲಲಂ ಬೀಚ್ ರೀಚ್ ಆಗೋಷ್ಟ್ರಲ್ಲಿ ನೈಟ್ 8 o'clock ಆಗೋಗಿತ್ತು. ನೀವ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೇ ರೂಮ್ ಮಾಡ್ಕೊಂಡಿದ್ವಿ ನಾವು, ಸಾಯಿ ಮರೈನ್ ಅನ್ನೋ ರೂಮ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಬೀಚ್ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್. ನೈಟ್ ಅಂತೂ ಬೀಚ್ ಸೌಂಡ್ ಇರ್ಬೋದು, ಅದೆಲ್ಲ ಸಕ್ಕತ್ತಾಗಿತ್ತು. ನಂಗ್ ಒಂದ್ಸರಿ ಆದ್ರೂ ಬೀಚ್ ಸೌಂಡ್ ಎಲ್ಲ ಕೇಳ್ಬೇಕು, ನೈಟ್ ಇರ್ಬೇಕು ಅಲ್ಲಿ ಅಂತ ತುಂಬಾ ಆಸೆ ಇತ್ತು. ಸೊ ಈ ಆಸೆ ಈಡೇರ್ತು ಅಂತಾನೆ ಹೇಳ್ಬೋದು. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇದು 6 o'clock video ನಾನು ಇಲ್ಲಿ ಹಾಕ್ತಾ ಇರೋದು ನಿಮ್ಗೆ ನೋಡ್ತಾ ಇರ್ಬೋದು. ಅಂದ್ರೆ ಎಲ್ಲ ಫಿಶಿಂಗ್ ಮಾಡ್ತಾ ಇದಾರೆ. ಅಂದ್ರೆ ಬೆಳಿಗ್ಗೆ ಹೊತ್ತು ಮಾತ್ರ ಅಂದ್ರೆ ಜನ ಕಮ್ಮಿ ಇರ್ತಾರೆ. ನೀವು ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಬೀಚ್ ನ ಎಂಜಾಯ್ ಮಾಡ್ಬೇಕು ಅಂತ ಇರ್ತೀರಾ, ಆಕ್ಚುಲ್ ಆಗಿ ನೀವು ಬೀಚ್ ನ ಬೆಳಿಗ್ಗೆ ಮತ್ತೆ ನೈಟ್ ನೋಡ್ಬೇಕು. ಮಾಮೂಲಿ ಡೇ ಟೈಮ್ ಅಲ್ಲಿ ಎಲ್ಲ ನೋಡೇ ಇರ್ತೀರಾ, ಬಟ್ ಅರ್ಲಿ ಮಾರ್ನಿಂಗ್ ಮತ್ತೆ ನೈಟ್ ವ್ಯೂ ಇದೆಯಲ್ವಾ, ನೀವ್ ಇನ್ನೂ ಬೀಚ್ ನ ಇನ್ನೂ ಇಷ್ಟಪಡಕ್ ಜಾಸ್ತಿ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಸೌತ್ ಗೋವಾದಲ್ಲಿ ಪೋಲಲಂ ಬೀಚ್ ಹತ್ರ ರೂಮ್ ಮಾಡ್ಕೊಂಡಿದ್ವಿ. ಈ ಪೋಲಲಂ ಬೀಚ್ ಇಂದ ನಮ್ಗೆ ಬಟರ್ಫ್ಲೈ ಬೀಚ್ ಇರ್ಬೋದು, ಆಮೇಲೆ ಹನಿಮೂನ್ ಬೀಚ್, ಮತ್ತೆ monkey island, dolphin view point, ಇದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ ನಾವು ಪೋಲಲಂ ಬೀಚ್ ಹತ್ರ ರೂಮ್ ಮಾಡ್ಕೊಂಡಿದ್ದಿದ್ ಕಾರಣ. ನಾವು ಸಪ್ರೇಟ್ ಒಂದೊಂದಕ್ಕೂ ಹೋಗಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಂದಾನೆ ಫುಲ್ ಬೋಟ್ ಪ್ಯಾಕೇಜ್ ತಗೊಂಡ್ವಿ. ಅಂದ್ರೆ ಪರ್ ಪರ್ಸನ್ಗೆ 1000 ರುಪೀಸ್, 1200 ಇರುತ್ತೆ. ಅಂದ್ರೆ ನೀವು ಸೀಸನ್ ವೈಸ್ ನೀವು ಯಾವ ಸೀಸನ್ ಹೋಗ್ತೀರಾ ಅದ್ರ ಮೇಲೆ ಡಿಪೆಂಡ್. ನೀವು ಬೇಕಿದ್ರೆ 4 ಜನ ಅಥವಾ 5 ಜನ ಇದ್ದೀರಾ, ಫ್ಯಾಮಿಲಿ ಹೋಗಿದ್ದೀರಾ ಅಂದ್ರೆ ನೀವು ಸಪ್ರೇಟ್ ಒಂದ್ ಬೋಟ್ ಕೂಡ ತಗೋಬಹುದು. ಆ ತರ ಅವೈಲಬಿಲಿಟಿ ಕೂಡ ಇದೆ. ಅದಕ್ಕೇನೋ 5000 ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ. ಈ ಪ್ರೈಸಸ್ ಎಲ್ಲ ವೇರಿ ಆಗುತ್ತೆ. ನಾವಿಲ್ಲಿ ಇವಾಗ 4 ಮೆಂಬರ್ಸ್ ಇದ್ವಿ, ನಾವೇನ್ ಸಪ್ರೇಟ್ ತಗೊಳ್ಳಿಲ್ಲ.
ನಿಮ್ಗೆ palolem beach ಅಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಊಟ ತಿಂಡಿಗೆ ನೀವು ಯೋಚನೆ ಮಾಡೋ ಹಾಗಿಲ್ಲ. ನಮ್ ಕರ್ನಾಟಕದವರಲ್ಲಿ ಒಬ್ರು ಸ್ವಲ್ಪ ರೋಡ್ ಸೈಡು ಒಂದ್ ಕ್ಯಾಂಟೀನ್ ತರ ಹಾಕಿದಾರೆ. ಸೊ ಫುಡ್ ಕೂಡ ನಾವ್ ಅಲ್ಲೇ ಪ್ರಿಫರ್ ಮಾಡಿದ್ವಿ, ನಮ್ಗೆ ಅಲ್ಲೇ ಇಷ್ಟ ಆಗಿತ್ತು. ಈ ಫುಡ್ ಬೇರೆ ಕಡೆ ಅಂತೂ ನಮ್ಗೆ ನಿಜ ಇಷ್ಟನೇ ಆಗ್ಲಿಲ್ಲ. ಸೊ ಅಲ್ಲೇ ಫುಡ್ ಎಲ್ಲ ತಿನ್ಕೊಂಡು ನಾವು ಹೋಟೆಲ್ ಅವ್ರು ಹೇಳಿದ್ರು ಅರ್ಲಿ ಮಾರ್ನಿಂಗು ನೀವು ಬೇಗ ಹೋದ್ರೆ ಡಾಲ್ಫಿನ್ ನಿಮಗ್ ನೋಡಕ್ ಸಿಗುತ್ತೆ, ನೋಡ್ಬೋದು ಅಂತ. ನಾವು ಸೊ ಬೇಗ ಎದ್ದು ರೆಡಿ ಆಗಿ ಡಾಲ್ಫಿನ್ ನೋಡ್ಬೇಕು ಅನ್ನೋ ಎಕ್ಸೈಟ್ಮೆಂಟ್ ಅಲ್ಲಿ ಹೋದ್ವಿ. ನೀವು ಬರೀ ಡಾಲ್ಫಿನ್ ವ್ಯೂ ಪಾಯಿಂಟ್ ಗೆ ಹೋಗ್ತೀರಾ ಅಂದ್ರೆ ನಿಮ್ಗೆ ಒಂದ್ ಅರ್ಧ ಗಂಟೆ ಅಲ್ಲಿ ಬಿಡ್ತಾರೆ, ಅಂದ್ರೆ ಡಾಲ್ಫಿನ್ ನೋಡಕೆನೆ ಬಿಡ್ತಾರೆ. ಅಂದ್ರೆ ಸಮುದ್ರದ ಮಧ್ಯ ಬೋಟ್ ಆಫ್ ಮಾಡಿ ನಿಲ್ಸಿರ್ತಾರ ಅರ್ಧ ಗಂಟೆ. ನಾವೀಗ butterfly beach, honeymoon beach, monkey island, dolphin view point ಇದೆಲ್ಲ ಸೇರಿ ಪ್ಯಾಕೇಜ್ ಮಾತಾಡ್ಕೊಂಡಿದೀವಿ ಅಂದ್ರೆ ನಮ್ಗೇನ್ ಅವ್ರು ಡಾಲ್ಫಿನ್ ಕಾಣೋವರ್ಗುನು ನಿಲ್ಸಿರ್ತಾರೆ ಅಂತ ಏನಿಲ್ಲ, ನಮ್ಗ ಹಂಗೆ ಮಾಡಿದ್ರು. ನಾವು ಡಾಲ್ಫಿನ್ ನೋಡ್ಬೇಕು ಅಂತ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ವಿ. ಬಟ್ ಸ್ವಲ್ಪ ಹೊತ್ತು ಆಫ್ ಮಾಡಿ ಅಲ್ಲಿ ಸಮುದ್ರದ ಮಧ್ಯೆ ನಿಲ್ಸಿದ್ರು. ಬಟ್ ನಮ್ಗೆ ಯಾವ್ದೇ ರೀತಿಯಾದ ಡಾಲ್ಫಿನ್ ಕಾಣ್ಲಿಲ್ಲ. ಅಂದ್ರೆ ಬೇರೆಯವ್ರಿಗೆ ಕಾಣಿಸ್ತು ಅಂತ ಹೇಳ್ತಾರೆ, ಬಟ್ ನಮ್ ಲಕ್ ಚೆನ್ನಾಗಿರ್ಲಿಲ್ವೋ ಏನೋ ಗೊತ್ತಿಲ್ಲ, ನಮ್ಗಂತೂ ಯಾವ ಡಾಲ್ಫಿನ್ ಕಾಣ್ಲಿಲ್ಲ. ಇನ್ನೊಂದೇನಪ್ಪಾ ಅಂದ್ರೆ ನೀವು ಗೋವಾಗ್ ಹೋಗ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಇದೆಲ್ಲ ನೋಡ್ಕೊಂಡ್ ಹೋಗ್ಲೇಬೇಡಿ. ನಿಮ್ ಎಕ್ಸ್ಪೆಕ್ಟೇಷನ್ ಏನಿದೆ ಅದು ಸ್ವಲ್ಪನೂ ರೀಚ್ ಆಗಲ್ಲ. Especially butterfly beach, honeymoon beach ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ತೋರಿಸ್ತಾರೆ, ಡ್ರೋನ್ ಆಗಿ ತೋರಿಸ್ತಾರೆ ಅಂದ್ರೆ ಆ ತರ ಏನೂ ಇರಲ್ಲ. ನನ್ಗಂತೂ ತುಂಬಾ ಡಿಸಪಾಯಿಂಟ್ ಆಗೋಯ್ತು ಸ್ವಲ್ಪ. ನಾವು ಗೋವಾ ಟೂರ್ ಪ್ಲಾನ್ ಮಾಡ್ದಾಗಿಂದ ನನ್ನ ಇನ್ಸ್ಟಾಗ್ರಾಮ್ ಫೀಡ್ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆನೂ ನನ್ಗೆ ಬರೀ ಗೋವಾದೇ ಕಾಣಿಸ್ತಾ ಇತ್ತು. ಅಂದ್ರೆ ಬೇರೆ ಹಿಡನ್ ಬೀಚಸ್ ಮತ್ತೆ ತುಂಬಾ ಚೆನ್ನಾಗಿದೆ, ಪೆಬಲ್ಸ್ ಬೀಚು, ಬಟರ್ಫ್ಲೈ ಬೀಚು, ಆ ತರ ಇದೆ, ಈ ತರ ಇದೆ, ಅಷ್ಟ್ ಚೆನ್ನಾಗಿರುತ್ತೆ, ನೀವು ಇಲ್ಲಿ ಸಖತ್ತಾಗಿ ಫೋಟೋ ಶೂಟ್ ಮಾಡ್ಕೋಬಹುದು, ಹಾಗೆ ಹೀಗೆ ಅಂತ ಎಲ್ಲಾ ನೋಡಿ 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 ನನ್ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಬಿಟ್ಟಿದ್ದೆ, ಹಂಗಿರುತ್ತೆ ಹಿಂಗಿರುತ್ತೆ, ಅಂದ್ರೆ ಒಂದ್ ದಿನ ಎಲ್ಲ ಅಲ್ಲೇ ಇರ್ಬೋದು, ಅಷ್ಟ್ ಚೆನ್ನಾಗಿರುತ್ತೆ ಅಲ್ಲಿ ಅಂತ.
ಅರ್ಧ ಗಂಟೆನೂ ಮಾಡ್ಬೇಕಾಯ್ತು.
ಬಟ್ ಇದೇನಪ್ಪಾ ಅಂದ್ರೆ ನಾವೀಗ ಬೋಟ್ ರೈಡ್ ಹೋಗ್ತಾ ಇದೀವಲ್ಲ, ಬರೀ 1.5-2 ಅವರ್ ಅಲ್ಲಿ ನಿಮ್ಗೆ ಇಡೀ ನಾಲ್ಕನ್ನು ತೋರ್ಸ್ಕೊಂಡ್ ಕರ್ಕ ಬಂದ್ಬಿಡ್ತಾರೆ ಅಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ ಅದ್ ಎಷ್ಟ್ ಚೆನ್ನಾಗಿದೆ ಅಂತ. ಆಮೇಲೆ ಇನ್ನೊಂದೇನು ಅಂದ್ರೆ ಇವಾಗ ನಿಮ್ಗೆ ಹನಿಮೂನ್ ಬೀಚು ಅಥವಾ ಬಟರ್ಫ್ಲೈ ಬೀಚು ಇದೆಲ್ಲ ಇವಾಗ ಪ್ಯಾಕೇಜ್ ಇದೆ ಅಲ್ವಾ, 5 ಪ್ಯಾಕೇಜ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಬೀಚ್ ಅಲ್ಲಿ ಮಾತ್ರ ಒಂದ್ ಸೈಡ್ ಒಂದ್ ಹಾಫ್ ಅನ್ ಅವರ್ ಬಿಡ್ತಾರೆ, ಅಂದ್ರೆ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ.
ಇವು ಟೋಪಿ ಅಂದ್ರಲ್ಲ, ಟಾರ್ಟಾಯ್ಸ್ ತರ
ನೋಡಿ ಇವಾಗ ನಿಮ್ಗೆ ಇಲ್ಲಿ ಕಲ್ಲು ಏನ್ ಕಾಣಿಸ್ತಾ ಇದೆ, ದೊಡ್ಡ ಬಂಡೆ ಇದು ಟಾರ್ಟಾಯ್ಸ್ ತರ ಅಂದ್ರೆ ಆಮೆ ತರ ಕಾಣಿಸ್ತಾ ಇದೆ ನಿಮ್ಗೆ. ನಾವು ಯಾವ್ದೇ ಡಾಲ್ಫಿನ್ ಕಾಣಿಸಿಲ್ಲ ಅಂತ ಹೇಳಿ ಬರುವಾಗ ನಮ್ಗೆ ಇದು ಕಲ್ಲು ಕಾಣಿಸ್ತು.
ನೋಡಿ, ಈಗ್ಲೇ ಬೇರೆ ತರ ಕಾಣ್ತೈತೆ.
ಇದು ನೋಡ್ಬೋದು ನೀವು ಆ ಕಡೆಯಿಂದ ನೋಡಿದ್ರೆ ಬರೀ ಸಿಂಗಲ್ ಒಂದೇ ಕಲ್ಲು ಆಮೆ ತರ ಕಾಣಿಸ್ತಾ ಇತ್ತು.
ಆಗ್ಲೇ ಅದು ಆಮೆ ತರ ಕಾಣಿಸ್ತು, ಇವಾಗ ನೋಡಿದ್ರೆ ಮೂರ್ ಕಲ್ಲ.
ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮೂರು ಡಿಫ್ರೆಂಟ್ ಬಂಡೆಗಳದು ಅದು, ಬಟ್ ನೋಡಕ್ ಮಾತ್ರ ಆಮೆ ತರ ಕಾಣಿಸುತ್ತೆ. ಇದೊಂದ್ ಚೆನ್ನಾಗಿತ್ತು.
ಅದು
ಅದನ್ನು ಕೂಡ ಅದು ಒಂದ್ ವ್ಯೂ ಪಾಯಿಂಟ್ ಅಂತ ಹೇಳಿ ಅದನ್ನು ಹೇಳ್ತಾರೆ.
ನೋಡೋಣ, ಆದಷ್ಟು ಟ್ರೈ.
ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದೆ ಹನಿಮೂನ್ ಬೀಚ್.
ನೋಡಿ, ಇಷ್ಟೇ ಇದೆ ಹನಿಮೂನ್ ಬೀಚ್ ಅಷ್ಟೇನೆ. ಇಲ್ಲಿ ಏನು ಅಂದ್ರೆ ನೀರ್ ತುಂಬಾ ಜಾಸ್ತಿ ಆಗಿ ಅಲ್ಲಿ ದಡನೇ ಕಾಣಿಸ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾವಲ್ಲಿ ಇಳಿಲೂ ಇಲ್ಲ ಕೂಡ. ಅದ್ ಮೊದ್ಲೇ ಹೇಳಿರ್ತಾರೆ ನಮ್ಗೆ ಎಲ್ಲಾದ್ರೂ ಒಂದೇ ಕಡೆ ಇಳ್ಸೋದು ಅಂತ. ಸೊ ನಾವಲ್ಲಿ ಇಳಿಲಿಲ್ಲ ಹನಿಮೂನ್ ಬೀಚ್ ಅಲ್ಲಿ. ನೀವು ಈ ಹನಿಮೂನ್ ಬೀಚ್ಗೆ, ಬಟರ್ಫ್ಲೈ ಬೀಚ್ಗೆ ಆನ್ ರೋಡ್ ಕೂಡ ಬರ್ಬೋದು. ಬಟ್ ಅಂದ್ರೆ ನೀವು ಟ್ರೆಕ್ಕಿಂಗ್ ಮಾಡಕ್ ಇಷ್ಟ ಇದೆ ಅನ್ನೋರು ಆನ್ ರೋಡ್ ಬಂದು 2 ಅವರ್ಸ್ ಏನೋ ಟ್ರೆಕ್ಕಿಂಗ್ ಆಗುತ್ತಂತೆ, ಬೆಟ್ಟ ಹತ್ತಿ ಬರ್ಬೇಕು. ಸೊ ಕಪಲ್ಸ್ ಅಥವಾ ಅಂದ್ರೆ ಲೇಡೀಸ್ ಹೋಗ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಬೋಟು ಇದೇ ಬೆಸ್ಟ್ ಅಂತ ಹೇಳ್ಬೋದು. ಆನ್ ರೋಡ್ ಬರೋದು ಅಷ್ಟೊಂದ್ ಸೇಫ್ ಅಲ್ಲ ಅಂತ ಹೇಳ್ತಾರೆ. ಸೊ ನಾವೀಗ ಅಲ್ಲಿ ನೋಡ್ಕೊಂಡು ಈಗ ಬಂದ್ವಿ ಬಟರ್ಫ್ಲೈ ಬೀಚ್ಗೆ. ಈಗ ಬೋಟ್ ಅವ್ರು ಕರ್ಕೊಬಂದ್ಬಿಟ್ಟು ಒಂದ್ ಹಾಫ್ ಅನ್ ಅವರ್ ನಿಮ್ನ ಅಲ್ಲಿ ದಡದಲ್ಲಿ ಬಿಟ್ಟು ಹೋಗ್ತಾರೆ. ಅಂದ್ರೆ ನೀವು ಫೋಟೋ ವಿಡಿಯೋ ಎಲ್ಲ ಮಾಡ್ಕೋಬಹುದು. ಇನ್ನೊಂದೇನು ಅಂದ್ರೆ ನೀವೇನಾದ್ರೂ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಅಥವಾ ಬೇರೆ ಏನಾದ್ರು ಫೋಟೋ ಶೂಟ್ ಮಾಡಿಸ್ತೀರಾ ಅಂದ್ರೆ ಈ ಪ್ಲೇಸ್ ಗಳಲ್ಲಿ ಮಾಡಿಸ್ಕೋಬಹುದು. ಬಟ್ ನನ್ ಕ್ಯಾಮ್ರಾ ಕಣ್ಣಗ್ ಮಾತ್ರ ಇಷ್ಟೇ ಚೆನ್ನಾಗ್ ಕಾಣಿಸಿದ್ದು. ಬಟ್ ಬೇರೆಯವ್ರ ಡ್ರೋನ್ ಅಲ್ಲಿ ತೋರ್ಸುವಷ್ಟು ಚೆನ್ನಾಗ್ ಮಾತ್ರ ನನ್ಗೇನ್ ಕಾಣಿಸಿಲ್ಲ. ನಾನ್ ಯಾವ್ದೇ ರೀತಿ ಎಕ್ಸಾಜುರೇಟ್ ಮಾಡಿ ಕೂಡ ಹೇಳಲ್ಲ. ನೋಡಿ ಇವಾಗ ಇಲ್ಲಿ ಸನ್ಲೈಟ್ ಕೂಡ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಬರ್ತಿದ್ದಕ್ಕೋ ಏನೋ, ನನ್ ಫೋಟೋ ವಿಡಿಯೋಸ್ ಕೂಡ ಅಷ್ಟೊಂದು ವಿಡಿಯೋ ಎಲ್ಲ ನನ್ಗೆ ಅಷ್ಟೊಂದು ಇಷ್ಟನೂ ಆಗ್ಲಿಲ್ಲ, ತುಂಬಾ ಚೆನ್ನಾಗ್ ಕೂಡ ಬಂದಿರ್ಲಿಲ್ಲ. ಪರವಾಗಿಲ್ಲ ಅನ್ಸ್ತಷ್ಟೇ. ಬಟ್ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತಲ್ಲ, ಅಷ್ಟ್ ಚೆನ್ನಾಗ್ ಬಂದಿರ್ಲಿಲ್ಲ ಅಷ್ಟೇ, ಸ್ವಲ್ಪ ಡಿಸಪಾಯಿಂಟ್ ಆಯ್ತು. ಸೊ ಇದನ್ನೆಲ್ಲಾ ಮುಗಿಸ್ಕೊಂಡು ಬೋಟ್ ಅವರು ನಮ್ನ ವಾಪಸ್ ನಮ್ ದಡಕ್ ಬಿಟ್ರು. ಸೊ ನನ್ ಹಸ್ಬೆಂಡ್ ಮೊದ್ಲೇ ಕಾಯ್ಕೆ ಹಿಂಗ್ ಮಾಡೋಣ ಅಂತ ಹೇಳಿ ಅವ್ರಿಗೆ ತುಂಬಾ ಇಷ್ಟ ಆಯ್ತು. ನನ್ಗ್ ಬೇಡ ಬೇಡ ಅಂತ ಭಯ ಅಂತ ಹೇಳಿದ್ರು, ಕೇಳ್ದೇನೆ ಅವರು ಕಾಯ್ಕೆ ಹಿಂಗಿಗೆ ನನ್ನನ್ ಕರ್ಕೊಂಡ್ ಬಂದ್ರು.
ಇದು ಸ್ವಲ್ಪ ಕೆಳಗೆ ಇಳಿಬೇಕಿತ್ತು.
ಇದು ನಮ್ಮ ಫಸ್ಟ್ ಟೈಮ್ ಕಾಯ್ಕೆ ವಿಡಿಯೋ. ಎಲ್ಲರೂ ರಿವರ್ ಅಲ್ಲಿ ಮಾಡ್ತಾರೆ, ನಾವು ಸ್ಪೆಷಲ್ ಆಗಿ ಸಮುದ್ರದಲ್ಲಿ ಮಾಡ್ತಾ ಇರೋದು. ಇದಕ್ಕೆ ಒಂದ್ ಪರ್ ಪರ್ಸನ್ಗೆ 200 ಇರುತ್ತೆ, 200, 300. ನಾವು 400 ಕೊಟ್ಬಿಟ್ಟು ಬಂದ್ವಿ. ನಾವಾಗ್ಲೇ ನಿಮ್ಗೆ ಬೋಟಲ್ಲಿ ಹೋಗುವಾಗ ತೋರಿಸ್ತೆ ಅಲ್ವಾ ಮಂಕಿ ಐಲ್ಯಾಂಡ್ ಅಂತ, ನಾವ್ ಅಲ್ಲಿವರೆಗೂ ಕೂಡ ಬರ್ಬೋದು. ನಾವ್ ಒಂದ್ half an hour 1 hour time ಕೊಡ್ತಾರೆ ನಿಮ್ಗೆ ಇದು ಕಾಯ್ಕೆ ಹಿಂಗ್ ಮಾಡಕ್ಕೆ. ಇದು ಮಾತ್ರ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾರ್ಯಾರು ಗೋವಾಗ್ ಬರ್ತೀರಾ ಮಿಸ್ ಮಾಡದೆ ಇದನ್ನ ಟ್ರೈ ಮಾಡಿ. ಎಸ್ಪೆಷಲಿ ಇದನ್ನ ಪೋಲೈಲ್ಯಾಂಡ್ ಬೀಚ್ ಅಲ್ಲಿ ಮಾತ್ರ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನೋಡಿ, ನಾ ತೋರಿಸ್ತಾ ಇದೀನಲ್ಲ ರೆಡ್ ಕಲರ್ ಆರೋ ಮಾರ್ಕ್, ಅಷ್ಟು ಬೆಟ್ಟದ ತುದಿವರೆಗೂ ಹೋಗಿ ಫುಲ್ ಒಂದ್ round white colour arrow mark ಇರೋವರೆಗೂ ಬರ್ಬೋದು ನೀವು. ನಾನು ಈ ತೋರಿಸ್ತಾ ಇರೋದು ವೈಟ್ ಕಲರ್ ಆರೋ ಮಾರ್ಕ್ ಇದೆಯಲ್ಲ ಆ ಪ್ಲೇಸ್ ಇದು. ಬಟ್ ಯಾವ್ದೇ ಕಾರಣಕ್ಕೂ ಬಂಡೆಗಳ ಹತ್ರ ಹೋಗ್ಬೇಡಿ, ಸಿಗಾಕೋಬಿಟ್ರೆ ಮಾತ್ರ ವಾಪಸ್ ಬರಕ್ಕೆ ಅಲ್ಲಿಂದ ತುಂಬಾ ಕಷ್ಟ ಆಗುತ್ತೆ.
ಹಂಗೋ ಹಿಂಗೋ ಕಾಯ್ ಕೈ ಹಿಂಗ್ ಮಾಡ್ಕೊಂಡು ಸನ್ಸೆಟ್ ವ್ಯೂ ಪಾಯಿಂಟ್ ಬಂದ್ವಿ. ಸಖತ್ತಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಫೋಟೋಸ್ ಕೂಡ ತುಂಬಾ ಚೆನ್ನಾಗ್ ಬಂತು. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ನಾವು ಹೊರಟಿದ್ದೆ ಕಾಬೋದಿರಾಮ ಫೋರ್ಟ್ಗೆ. ಇದು ಇನ್ನು ಟೈಮ್ ಇತ್ತು, ನಾವು ಸಂಜೆ ಹೊರಡೋದು ಅಂತ ಹೇಳಿ, ಸೊ ಅಲ್ಲಿವರೆಗೂ ಇದನ್ನು ಕೂಡ ನೋಡ್ಕೊಳ್ಳೋಣ ಅಂತ ಹೇಳಿ ಬೈಕ್ ರೆಂಟ್ ತಗೊಂಡು ಬಂದ್ವಿ. ನೀವ್ ಇದನ್ನ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರಾ, ಈ ತರ ಫೋಟೋಗಳು ಹಾಕಿರ್ತಾರೆ ಈ ತರದ್ದು. ಸೊ ಇಲ್ಲೇನೆ ನೋಡಿ, ಸಖತ್ತಾಗಿದೆ ಈ ಬೀಚ್ ಅಂತೂನು. ಇದು ನೀವು ಅನ್ಎಕ್ಸ್ಪ್ಲೋರ್ಡ್ ಬೀಚು, ಹಿಡನ್ ಬೀಚ್ ಏನಂತನಾದ್ರೂ ಕರೀರಿ, ಬಟ್ ಇಲ್ಲಿ ಲೆಸ್ ಕ್ರೌಡೆಡ್. ನಿಮ್ಗೆ ಮಾಮೂಲಿ ಬೀಚ್ ಗಳಿಗಿಂತ ಇಲ್ಲಿ ಕ್ರೌಡ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರುತ್ತೆ. ಸೊ ಸಕ್ಕತ್ತಾಗ್ ಕಾಣಿಸ್ತಾ ಇತ್ತು. ಸರಿ ಅಂತ ಹೇಳಿ ನಾವು ಇಲ್ಲಿಂದ ಇಳಿಬೋದೇನೋ ಅಂತ ಹೇಳಿ ಇಲ್ಲೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಹೊರಟ್ವಿ. ಇಲ್ಲಿ ಕೆಳಗಿಂದ ಚೆನ್ನಾಗ್ ಕಾಣುತ್ತೆ ಅಂತ ಹೇಳಿ ಹೊರಟ್ವಿ. ಬಟ್ ಇಲ್ಲಿ ನಾವು ಬಂದಾಗ ಗೊತ್ತಾಗಿದ್ದು ಇದು ಸಪ್ರೇಟ್, ಇದು ಪ್ರೈವೇಟ್ ಬೀಚ್. ಅಂದ್ರೆ ಇಲ್ಲಿ ಹೋಟೆಲ್ ಮಾಡ್ಕೊಂಡಿದ್ದಾರೆ. ಆ ಹೋಟೆಲ್ ಅಲ್ಲಿ ರೂಮ್ ತಗೊಂಡ್ರೆ ಮಾತ್ರ ನಿಮ್ಗೆ ಅಲ್ಲಿಂದ ಕೆಳಗೋಗಕ್ ಅವಕಾಶ. ಈ ಕೆಳಗಡೆ ನಾನು ತೋರಿಸ್ತಾ ಇದೀನಲ್ಲ, ಅಲ್ಲಿ ನೀವು ಸಪ್ರೇಟ್ ಅಲ್ಲಿ ರೂಮ್ ತಗೊಂಡ್ರೆ ಮಾತ್ರ ನೀವು ಪ್ರೈವೇಟ್ ಬೀಚ್ ಎಂಜಾಯ್ ಮಾಡ್ಬೋದಷ್ಟೇ. ಸೊ ಇಲ್ಲ ಅಂದ್ರೆ ನೀವು ಇಲ್ಲಿಂದ ಇನ್ನು ಮುಂದೆ ಹೋಗ್ಬೇಕು. ನಾವಿಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಮುಂದೆ ಹೋದ್ವಿ. ಕಾಗೋಡಿರಾಮ ಬೀಚು ನಿಮ್ಗೆ ಲೆಫ್ಟ್ ಅಲ್ಲಿ ಇರುತ್ತೆ. ಅದಕ್ಕಿಂತ ಹಿಂದೆ ಅಂದ್ರೆ ರೈಟ್ ಹೋದ್ರೆ ನೀವು ಕಾಗೋಡಿರಾಮ ಫೋರ್ಟ್ ಕೂಡ ಸಿಗುತ್ತೆ. ಅದು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಮ್ಗೆ ಟೈಮ್ ಇರ್ಲಿಲ್ಲ, ಜೊತೆಗೆ ತುಂಬಾ ಬಿಸಿಲು ಇದ್ದಿದ್ರಿಂದ ಫೋರ್ಟ್ ನೋಡಕ್ ಹೋಗೋದ್ ಬೇಡ ಅಂತ ಹೇಳಿ ನಾವು ಫೋರ್ಟ್ ನೋಡಕ್ ಹೋಗಲಿಲ್ಲ. ಜಸ್ಟ್ ಬೀಚ್ ಮಾತ್ರ ನೋಡಕ್ ಬಂದ್ವಿ. ಸೊ ನಾವಾಗ್ಲೇ ಹೋಗಿದ್ವಿ ಅಲ್ವಾ, ಅದೇನೆ ಬೀಚ್ ಅನ್ಕೊಬಿಟ್ಟಿದ್ವಿ, ಅಲ್ಲಿಗೆ ಅಲ್ಲಿಂದ ಹೋಗ್ಬೇಕು ಅಂತ. ಆಮೇಲೆ ಅವರು ಪ್ರೈವೇಟ್ ಅದು ಅಲ್ಲಿ ಹೋಟೆಲ್ ಇರೋದು ಅಲ್ಲಿಂದ ಮಾತ್ರ ಅಂತ ಹೇಳಿದ್ಮೇಲೆ ಸೊ ಇನ್ನು ಮುಂದೆ ಬಂದು ಹೋಗ್ಬೇಕು ಅಂತ ಗೊತ್ತಾಯ್ತು. ಸೊ ಇನ್ನು ಮುಂದೆ ಬಂದು ಸ್ವಲ್ಪ ಮೆಟ್ಲೆಲ್ಲ ಇಳ್ದು ಕೆಳಗಡೆ ಹೋಗ್ಬೇಕು, ಅವಾಗ ನಿಮ್ಗೆ ಕಾಬೋದಿರಾಮ ಬೀಚ್ ಸಿಗುತ್ತೆ. ಆ ಬಿಸ್ಲಿಗೂ ಅದಕ್ಕೂನು ತುಂಬಾ ಅಂದ್ರೆ ತುಂಬಾ ಸ್ಟ್ರೈನ್ ಆಗ್ತಾ ಇತ್ತು ನನ್ಗಂತೂನು. ಬಟ್ ಈ ವ್ಯೂ ನೋಡಿದ್ಮೇಲೆ ಆ ಸ್ಟ್ರೈನ್ ಎಲ್ಲ ಹೊಟ್ಟೋಯ್ತು, ಅಷ್ಟು ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಆ ಬೀಚ್ ಅಲ್ಲಿ ನೋಡ್ತಾ ಇದ್ದೀರಾ, ಬರೀ ಬೆರಳೆಣಿಕೆ ಅಷ್ಟ್ ಜನ ಇದಾರೆ, ಲೆಸ್ ಕ್ರೌಡೆಡ್ ಅಷ್ಟೇನೆ. ಸಖತ್ತಾಗಿದೆ. ನೀವು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೇಕು ಅಂದ್ರೆ ಇದಕ್ಕಿಂತ ಒಳ್ಳೆ ಬೀಚ್ ಇನ್ನೊಂದಿರಲ್ಲ ಸೌತ್ ಗೋವಾದಲ್ಲಿ. ನಾನಂತೂ ನೆಕ್ಸ್ಟ್ ಟೈಮ್ ಬಂದ್ರೆ ಕಾಬೋದಿರಾಮ ಬೀಚ್ಗೆ ಪಕ್ಕಾ ವಿಸಿಟ್ ಮಾಡ್ಬೇಕು ಅನ್ಕೊಂಡೆ, ಯಾಕೆಂದ್ರೆ ಅಷ್ಟ್ ಚೆನ್ನಾಗಿದೆ. ನಮ್ಗೆ ಟೈಮ್ ಅಷ್ಟಿರ್ಲಿಲ್ಲ ಅಂತ ಹೇಳಿ ಇಲ್ಲೆಲ್ಲ ನಾವು ಟೈಮ್ ಸ್ಪೆಂಡ್ ಮಾಡಕ್ ಆಗ್ಲೇ ಇಲ್ಲ ಜಾಸ್ತಿ, ಅದೇ ಬೇಜಾರು. ಆಸ್ ಯೂಶುವಲ್ ಈ ಬೀಚ್ ಅಲ್ಲೂ ಅಷ್ಟೇ ಸ್ವಲ್ಪ ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಯಾಕೆಂದ್ರೆ ಇಷ್ಟ್ ಚೆನ್ನಾಗಿದೆ ಬೀಚ್, ಫೋಟೋ ತಗೊಂಡಿಲ್ಲ ಅಂದ್ರೆ ಹೇಗೆ ಅಲ್ವಾ? ವಿಡಿಯೋ ಫೋಟೋ ಇಲ್ಲ ಅಂದ್ರೆ ಕಂಪ್ಲೀಟೇ ಆಗಲ್ಲ ಟೂರು. ಸೊ ಹಾಗಾಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ.
ನೆಕ್ಸ್ಟ್ ನಾವು ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಕೋಲಾ ಬೀಚ್ಗೆ. ಈ ಕೋಲಾ ಬೀಚ್ ಇಂದ ನಮ್ಗೆ ಸ್ಲೀಪಿಂಗ್ ಲೇಡಿ ವ್ಯೂ ಪಾಯಿಂಟ್ ಕೂಡ ಕಾಣಿಸುತ್ತೆ. ಬನ್ನಿ ತೋರಿಸ್ತೀನಿ. ನೋಡ್ತಾ ಇದೀರಾ, ಈ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಇದನ್ನ ಸ್ಲೀಪಿಂಗ್ ಬುದ್ಧ ವ್ಯೂ ಪಾಯಿಂಟ್ ಅಂತಾರೆ. ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿಂದ ಕೂಡ. ಈ ಬೀಚ್ಗೂ ಅಷ್ಟೇ, ಕೋಲಾ ಬೀಚ್ಗೂ ಸ್ವಲ್ಪ ನೀವು ಗಾಡಿ ನಿಲ್ಸಿ ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ಒಂದ್ ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ಆಗತ್ತೆ ಅನ್ಸುತ್ತೆ. ಮೆಟ್ಲೆಲ್ಲ ಇದೆ ಇದಕ್ಕೂನು. ಇಳ್ಕೊಂಡ್ ಕೆಳಗಡೆ ಹೋದ್ರೆ ನಿಮ್ಗೆ ಇಲ್ಲೂ ಕೂಡ ಸಖತ್ತಾಗಿರೋ ಬೀಚ್ ಕಾಣಿಸುತ್ತೆ. ಅಟ್ಲೀಸ್ಟ್ ಹೆಂಗೋ ಇಳಿಯೋದ್ ಇಳಿಬೋದು, ಆ ಕಡೆಯಿಂದ ಹತ್ತೋದಿದ್ಯಲ್ವಾ, ಅದ್ ನೆಕ್ಸ್ಟ್ ಲೆವೆಲ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಕಾಯ್ಕೆಯಿಂಗ್ ಕೂಡ ಇದೆ. ಇಲ್ಲೂನು ರಿವರ್ ಕಾಯ್ಕೆಯಿಂಗ್ ಇಲ್ಲಿರೋದು. ನೋಡ್ತಾ ಇದ್ದೀರಾ, ಸಖತ್ತಾಗಿ ಕಾಣಿಸ್ತಾ ಇದೆ ಕೋಲಾ ಬೀಚ್. ಯಾರ್ಯಾರು ಗೋವಾ ವಿಸಿಟ್ ಮಾಡ್ತಾ ಇದ್ದೀರಾ, ಸೌತ್ ಗೋವಾ ಮಿಸ್ ಇಲ್ದೇನೆ ಕಾಬೋದಿರಾಮ ಮತ್ತೆ ಕೋಲಾ ಬೀಚ್ ನ ವಿಸಿಟ್ ಮಾಡ್ಲೇಬೇಕು. ಆಮೇಲೆ ಇಲ್ಲಿ ಇನ್ನೊಂದ್ ಸ್ಪೆಷಾಲಿಟಿ ಏನು ಅಂದ್ರೆ ಇಲ್ಲಿ ಸ್ವೀಟ್ ವಾಟರ್ ರಿವರ್ ಕೂಡ ಇದೆ. ಒಂದ್ ಸೈಡ್ ನಿಮ್ಗೆ ರಿವರ್ ಇದೆ, ಇನ್ನೊಂದ್ ಸೈಡ್ ಬೀಚ್ ಇದೆ. ಸಖತ್ತಾಗಿರುತ್ತೆ ಈ ವ್ಯೂ ಕೂಡ. ನೋಡಿ ಇವಾಗ ಇದು ರಿವರ್ ವ್ಯೂ. ಇಲ್ಲಿಂದ ನೆಕ್ಸ್ಟ್ ಹೀಗೆ ಹೋದ್ರೆ ಅಲ್ಲಿ ನಿಮ್ಗೆ ರಿವರ್ ಕಾಣುತ್ತೆ. ಅಲ್ಲಿ ನೀವು ಕಾಯ್ಕೆಯಿಂಗ್ ಕೂಡ ಮಾಡ್ಬೋದು. ಇಲ್ಲಿಗೂ ತುಂಬಾ ಜನ ಬರ್ತಾರೆ, ಕಾಯ್ಕೆಯಿಂಗ್ ಮಾಡೋಕೆ ಅಂತಾನೆ ಬರ್ತಾರೆ. ನಾವು ಕೂಡ ಇಲ್ಲೂ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಫುಲ್ಲು ಸೌತ್ ಎಷ್ಟು ಕವರ್ ಮಾಡಿದೀವಿ ಅಷ್ಟು ಫುಲ್ಲು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೇನೆ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.